ಜನವರಿ 12ನೇ ತಾರೀಕು ಪರಮಪೂಜ್ಯ ಸ್ವಾಮಿ ವಿವೇಕಾನಂದಜೀರವರ ಜನ್ಮದಿನೋತ್ಸವ. ಇದನ್ನು ನ್ಯಾಷನಲ್ ಯೂತ್ ಡೇ, ಯುವ ಜನೋತ್ಸವ ಎಂದು ಆಚರಿಸಲಾಗುತ್ತದೆ. ಈ ಶುಭ ಸಂದರ್ಭದಲ್ಲಿ ನಾನು ಈಗ ಅತ್ಯಂತ ಪವಿತ್ರವಾದ ಬಸವನಗುಡಿಯಲ್ಲಿರುವ ಶ್ರೀರಾಮಕೃಷ್ಣ ಮಠದಲ್ಲಿದ್ದೇನೆ. ಶ್ರೀರಾಮಕೃಷ್ಣ ಮಠದ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ನಿತ್ಯಸ್ಥಾನಂದಜಿ ಮಹಾರಾಜ್ ರವರೊಂದಿಗಿದ್ದೇನೆ. ಅವರಿಂದ swamyvivekananda ರವರ ತತ್ವ ಸಿದ್ಧಾಂತಗಳನ್ನು ನಿಮಗೆ ಪರಿಚಯಪಡಿಸಲು ಅವರ ಸಂದರ್ಶನವನ್ನು ಮಾಡುತ್ತಿದ್ದೇನೆ. ಸ್ವಾಮಿಗಳೇ, ತಮಗೆ ಭಕ್ತಿಪೂರ್ವಕ ವಂದನೆಗಳು, ಪ್ರಣಾಮಗಳು. ಈ ಸಂದರ್ಶನಕ್ಕೆ ತಮಗೆ ಸ್ವಾಗತ, ಸುಸ್ವಾಗತ. ಇಂದು ಸ್ವಾಮಿ ವಿವೇಕಾನಂದರವರ ಜನ್ಮದಿನ, ನ್ಯಾಷನಲ್ ಯೂತ್ ಡೇ, ಯುವದಿನ. ಸ್ವಾಮಿ ವಿವೇಕಾನಂದನವರ ಬಗ್ಗೆ ಇಡೀ ಜಗತ್ತಿನಲ್ಲಿ ಸರ್ವರಿಗೂ ಗೌರವ, ಪೂಜ್ಯ ಭಾವತೆ ಇದೆ. ಸರ್ವರಿಂದಲೂ ಆರಾಧ್ಯಗೊಳ್ಳುವ ವ್ಯಕ್ತಿ, ಐಕಾನ್ ಆಫ್ the world ಎಂದು ನಾವು ವೀರ ಸನ್ಯಾಸಿಯವರ ಸಂದರ್ಶನ ನಿಮ್ಮೊಡನೆ ನಡೆಯಲಿದೆ. ಸ್ವಾಮಿಗಳ ವೀರ ಈ ಶುಭ ಸಂದರ್ಭದಲ್ಲಿ ನೀವು ಸಮಾಜಕ್ಕೆ ಏನು ಸಂದೇಶವನ್ನು ನೀಡಬಯಸುತ್ತೀರಾ?
ಜನವರಿ 12ನೇ ತಾರೀಕು ಸ್ವಾಮಿ ವಿವೇಕಾನಂದರು ಹುಟ್ಟಿದ ದಿನ. ಈ ದಿನವನ್ನು ಯುವ ದಿನಾಚರಣೆಯಾಗಿ ಆಚರಿಸ್ತಕ್ಕಂತಹದ್ದು ಪ್ರತಿ ವರ್ಷವೂ ನಡೀತಕ್ಕಂಥ ಒಂದು ಘಟನೆ. ಯಾಕೋಸ್ಕರವಾಗಿ ಈ ದಿನವನ್ನು ಯುವ ದಿನಾಚರಣೆ ಅಂತ ಆಚರಿಸ್ತಾರೆ? ಇದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಮುಖ್ಯವಾಗಿ ಹೇಳಬೇಕು ಅಂತಂದರೆ, ಸ್ವಾಮಿ ವಿವೇಕಾನಂದರು ಯುವಕರಿಗೆ ಒಂದು ವಿಶೇಷ ಆದರ್ಶವಾಗಿದ್ದಾರೆ. ಆದ್ದರಿಂದ ಈ ದಿನವನ್ನು ಯುವ ದಿನಾಚರಣೆ ಅಂತನ್ಬಿಟ್ಟು ಆಚರಿಸ್ತಾರೆ. ಯುವಕರಿಗೆ ಅವರ ಆದರ್ಶ, ಐಕಾನ್ ಆಫ್ ಯೂತ್ ಅಂತ ಅವರನ್ನು ಪರಿಗಣಿಸಲಾಗಿದೆ. ಯುವಕರಿಗೆ ಅವರ ಸಂದೇಶ ಏನು ಅನ್ನೋದರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಬೇಕು.
ಅವರು ಯುವಕರಿಗೆ ಮುಖ್ಯವಾಗಿ ಹೇಳ್ತಾ ಇದ್ದಿದ್ದು ಏನಪ್ಪ ಅಂತಂದ್ಬಿಟ್ರೆ, ಆತ್ಮಶ್ರದ್ಧೆ, ತಮ್ಮಲ್ಲಿ ತಮಗೆ ಶ್ರದ್ಧೆ ಇರಬೇಕು. ಎಲ್ಲ ಶಕ್ತಿ ಸಾಮರ್ಥ್ಯಗಳು, ಪ್ರತಿಭೆಗಳು ಎಲ್ಲವೂ ಕೂಡ ದಿವ್ಯತೆ, ಶಕ್ತಿ, ಸಾಮರ್ಥ್ಯ ಪ್ರತಿಯೊಂದು ಕೂಡ ಏನೇನು ನಾವು ಉತ್ಕೃಷ್ಟವಾದದ್ದು, ಶ್ರೇಷ್ಠವಾದದ್ದು ಅಂತ ಕರಿತೀವೋ ಅದೆಲ್ಲವೂ ಕೂಡ ಅವರ ಅಂತರಂಗದಲ್ಲೇ ಇರ್ತಕ್ಕಂಥದ್ದು, ಅವರ ಒಳಗೇ ಇರ್ತಕ್ಕಂಥದ್ದು. ಈ ಶ್ರದ್ಧೆ ಅವರಲ್ಲಿ ಇರಬೇಕು. ಆ ರೀತಿ ತಮ್ಮಲ್ಲಿ ತಮಗೆ ಈ ಥರ ಶ್ರದ್ಧೆ ಇದ್ದರೆ ಸ್ವಾಭಾವಿಕವಾಗಿ ಏನಾಗುತ್ತೆ ಅಂತಂದ್ಬಿಟ್ರೆ ಅವರಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳು, ಪ್ರತಿಭೆಗಳು ಎಲ್ಲವೂ ಕೂಡ ವ್ಯಕ್ತವಾಗತ್ತೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಆತ್ಮಶ್ರದ್ಧೆಗೆ ಹೆಚ್ಚು ಒತ್ತನ್ನು ಕೊಡ್ತಾಯಿದ್ರು. ಅವ್ರು ಏನು ಹೇಳ್ತಾಯಿದ್ರು ಅಂತಂದ್ಬಿಟ್ರೆ, ಹಿಂದಿನ ಧರ್ಮ ಹೇಳುತ್ತೆ ಯಾರಿಗೆ ಭಗವಂತನಲ್ಲಿ ಶ್ರದ್ಧೆ ಇಲ್ವೋ ಅವನು ನಾಸ್ತಿಕ ಅಂತಂದ್ಬಿಟ್ಟು. ಈಗಿನ ಧರ್ಮ ಹೇಳುತ್ತೆ ಯಾರಿಗೆ ತನ್ನಲ್ಲಿ ತನಗೆ ಶ್ರದ್ಧೆ ಇಲ್ವೋ ಅವನೇ ನಾಸ್ತಿಕ ಅಂತಂದ್ಬಿಟ್ಟು. ಯಾಕೆ ಅಂತಂದರೆ ಎಷ್ಟೇ ದೇವತೆಗಳನ್ನು ನಾವು ನಂಬೋದು, ಎಲ್ಲ ಹಲವಾರು ನಮ್ಮ ಧರ್ಮದಲ್ಲಿರ್ತಕ್ಕಂಥ ಹಲವಾರು ದೇವತೆಗಳನ್ನು ನಾವು ನಂಬೋದು, ಬೇರೆ ಧರ್ಮಗಳಿಂದ ನಾವು ಪಡ್ಕೊಂಡಿರ್ತಕ್ಕಂಥ ದೇವತೆಗಳನ್ನು ನಂಬೋದು. ಆದರೆ ನಮ್ಮಲ್ಲಿ ನಮಗೆ ನಂಬಿಕೆ ಇಲ್ಲದೇ ಇದ್ದರೆ, ನಮ್ಮಲ್ಲಿ ನಮಗೆ ಶ್ರದ್ಧೆ ಇಲ್ಲದಿದ್ದರೆ ಎಷ್ಟೇ ದೇವತೆಗಳನ್ನು ನಂಬಿದರೂ ಏನು ಪ್ರಯೋಜನ ಇಲ್ಲ. ಆ ದೃಷ್ಟಿಯಿಂದ ಸ್ವಾಮಿ ವಿವೇಕಾನಂದರು ಈ ಆತ್ಮಶ್ರದ್ಧೆಗೆ ಹೆಚ್ಚು ಒತ್ತನ್ನು ಕೊಡ್ತಾಯಿದ್ರು. ಮತ್ತು ಇನ್ನೊಂದು ಅವರ ಸಂದೇಶ ಏನು ಅಂತಂದ್ಬಿಟ್ರೆ, ಯಾರು ಯುವಕರೆಲ್ಲ ಇದ್ದಾರಲ್ಲ ಅವರು ವಿದ್ಯಾವಂತರಾಗಿ ಕೇವಲ ತಮ್ಮ ವೈಯಕ್ತಿಕ ಸುಖಕ್ಕೋಸ್ಕರವಾಗಿ, ದುಡಿಮೆಗೋಸ್ಕರವಾಗಿ, ಹಣ ಸಂಪಾದನೆಗೋಸ್ಕರವಾಗಿ ಜೀವನ ನಡೆಸಬಾರ್ದು. ಅವರ ವಿದ್ಯಾಭ್ಯಾಸದ ಮೂಲಕ, ತಾವು ಪಡೆದಿರ್ತಕ್ಕಂಥ ಜ್ಞಾನದ ಮೂಲಕ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ಅವರ ಮುಖ್ಯವಾಗಿರ್ತಕ್ಕಂಥ ಒಂದು ಆದರ್ಶ. ಯಾರು ವಿದ್ಯಾವಂತರಾಗಿ, ಜನಸಾಮಾನ್ಯರ ಹಣದಿಂದ ವಿದ್ಯಾವಂತರಾಗಿ ಜನರಿಗೋಸ್ಕರ ಸ್ವಲ್ಪನೂ ಕೂಡ ಮರುಗೋದಿಲ್ವೋ, ಅವರಿಗೋಸ್ಕರ ಏನೂ ಮಾಡೋದಿಲ್ವೋ ಅವರು ದ್ರೋಹಿಗಳು ಅಂತ ಸ್ವಾಮಿ ವಿವೇಕಾನಂದರು ಕರೀತಾರೆ. ಯಾರು ಇತರರಿಗೋಸ್ಕರ ಜೀವಿಸುತ್ತಾರೋ ಅವರೇ ನಿಜವಾಗೂ ಜೀವಿಸುತ್ತಾರೆ, ಉಳಿದವರೆಲ್ಲ ಜೀವಚ್ಛವಗಳು ಅಂತ ಅವರು ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಸ್ವಾಮಿ ವಿವೇಕಾನಂದರ ಮುಖ್ಯವಾಗಿರ್ತಕ್ಕಂಥ ಸಂದೇಶ ಯುವಕರಿಗೆ ಅಂತಂದರೆ, ಅವರು ಆತ್ಮಶ್ರದ್ಧೆ ಉಳ್ಳವರಾಗಿರಬೇಕು, ತಾವು ಉತ್ತಮರಾಗಬೇಕು, ತಮ್ಮಲ್ಲಿರ್ತಕ್ಕಂಥ ಆ ದಿವ್ಯತೆಯನ್ನು ಹೊರಗಡೆ ವ್ಯಕ್ತಪಡಿಸಬೇಕು. ಅದರ ಮೂಲಕ ಅವರಿಗೆ ಜಗತ್ತಿಗೆ, ಸಮಾಜಕ್ಕೆ ಒಳಿತನ್ನು ಉಂಟು ಮಾಡುವಂಥ ಕಾರ್ಯದಲ್ಲಿ, ಸೇವಾ ಕಾರ್ಯದಲ್ಲಿ ಅವರು ತಮ್ಮನ್ನು ತೊಡಗಿಸ್ಕೊಬೇಕು. ಇದು ಸ್ವಾಮಿ ವಿವೇಕಾನಂದರ ಮುಖ್ಯವಾಗಿರ್ತಕ್ಕಂಥ ಸಂದೇಶ ಯುವಕರಿಗೋಸ್ಕರವಾಗಿ.
ಪೂಜ್ಯ ಸ್ವಾಮಿ ವಿವೇಕಾನಂದರವರು ಚಿಕಾಗೋದಲ್ಲಿ ಸರ್ವಧರ್ಮ ಸಮ್ಮೇಳನದಲ್ಲಿ ಸಿಂಹವಾಣಿ ಅದ್ಭುತ ಭಾಷಣವನ್ನು ಮಾಡಿದ್ದಾರೆ, ಉಪನ್ಯಾಸವನ್ನು ಮಾಡಿದ್ದಾರೆ. ಇದನ್ನು ಜಗತ್ತೇ ಮೆಚ್ಚಿಕೊಂಡಿದೆ. ಅದರ ಮಹತ್ವದ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ ಸ್ವಾಮೀಜಿ?
ಅವರು ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿ ಅವರು ಮಾಡಿರ್ತಕ್ಕಂಥ ಅನೇಕ ಉಪನ್ಯಾಸಗಳು ಜಗತ್ತಿನ ಚಿಂತನಾಧಾರೆಯನ್ನೇ ಬದಲಾಯಿಸುವುದು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಅಲ್ಲಿ ಆಗಿನ ಕಾಲದ ಧರ್ಮಗಳೆಲ್ಲವೂ ಕೂಡ ಏನು ಹೇಳ್ತಾ ಇತ್ತು ಅಂತಂದ್ಬಿಟ್ರೆ, ಮನುಷ್ಯ ಮೂಲತಃ ಪಾಪಿ ಅಂತಂದ್ಬಿಟ್ಟು, ಸಿನ್ನರ್ ಅಂತಂದ್ಬಿಟ್ಟು ಕರೀತಾ ಇದ್ದರು. swamyvivekananda ರು ಅದಕ್ಕೆ ವಿರುದ್ಧವಾಗಿ ಮನುಷ್ಯನನ್ನು ಸಿನ್ನರ್ ಅಂತ ಕರೀತಕ್ಕಂಥದ್ದು, ಪಾಪಿ ಅಂತ ಕರೀತಕ್ಕಂಥದ್ದೇ ಮಹಾಪಾಪ ಅಂತ ಹೇಳಿದರು. ಅವ್ರು ಹೇಳಿದರು, ನೀವೆಲ್ಲರೂ ಕೂಡ ಅಮೃತಪುತ್ರರು ಅಂತ ಹೇಳಿದರು. ಅಮೃತಪುತ್ರರು ಅಂತಂದ್ಬಿಟ್ರೆ ನಿಮ್ಮಲ್ಲಿ ಅಪಾರವಾಗಿರ್ತಕ್ಕಂಥ ಶಕ್ತಿ ಇದೆ, ದಿವ್ಯತೆ ಇದೆ. ಆ ದಿವ್ಯತೆ ಅಂತಕ್ಕಂಥದ್ದು, ಡಿವಿನಿಟಿ ಅಂತಕ್ಕಂಥದ್ದು ನಮ್ಮೊಳಗೆ ಇದೆ. ಅದು ನಮ್ಮ ನಿಜವಾದ ಸ್ವಭಾವ. ಆದ್ದರಿಂದ ಯಾವ ಮನುಷ್ಯನನ್ನು ಕೂಡ, ಯಾರನ್ನು ಕೂಡ ಸಿನ್ನರ್ ಅಂತ ಕರಿಬಾರದು ಅಂತಂದ್ಬಿಟ್ಟು ಅವ್ರು ಹೇಳ್ತಾರೆ. ಈ ರೀತಿ ಒಂದು ಆ ಮನುಷ್ಯನ ದಿವ್ಯತೆಯನ್ನು ಗುರುತಿಸಿ ಆ ಮನುಷ್ಯ ನಿಜವಾಗೂ ಕೂಡ ಮೂಲತಃ ಅವನು ಸ್ವಭಾವತಃ ಅವನು ದಿವ್ಯ ವ್ಯಕ್ತಿ, ದಿವ್ಯತೆ ಅವನಲ್ಲಿ ಅಡಗಿದೆ ಅಂತಕ್ಕಂಥ ಚಿಂತನೆ ಇದೆಯಲ್ಲ, ಅದು ಅಲ್ಲಿಯ ಆಧ್ಯಾತ್ಮಿಕ ಚಿಂತನೆಯ ಧಾರೆಯನ್ನೇ ಬದಲಾಯಿಸಿಬಿಡ್ತು. ಅವ್ರು ಹೇಳ್ತಾರೆ ಏನು ಅಂತಂದ್ಬಿಟ್ರೆ, ರುತ್ ಹ್ಯಾರಿಸ್ ಅಂತಂದ್ಬಿಟ್ಟು ಒಬ್ಬರು swamyvivekananda ರ ಬಗ್ಗೆ ಹೇಳುವಾಗ, swamyvivekananda ರು ಪಶ್ಚಿಮದ ಆಧ್ಯಾತ್ಮಿಕ ಚಿಂತನೆಯನ್ನೇ ಬದಲಾಯಿಸಿಬಿಟ್ರು ಅಂತಂದ್ಬಿಟ್ಟು ಹೇಳ್ತಾರೆ. ಅದಕ್ಕೋಸ್ಕರ ಅವರನ್ನು, swamyvivekananda ರನ್ನು the teacher to the world ಅಂತ ಕರೀತಾರೆ. ಅವರು ಜಗತ್ತಿಗೆ ಅವರು ಗುರು ಅಂತ ಕರೀತಾರೆ. ಇದೆಲ್ಲ swamyvivekananda ರು ಆ ಚಿಕಾಗೋ ಉಪನ್ಯಾಸದ ಮೂಲಕ ನೀಡಿರ್ತಕ್ಕಂಥ ಸಂದೇಶದ ಪ್ರಭಾವ. ಅದೇನು ಮಾಡಿಬಿಡ್ತು ಅಂತಂದ್ಬಿಟ್ರೆ ಜಗತ್ತಿನ ಚಿಂತನಾ ಧಾರೆಯ ದಿಕ್ಕನ್ನೇ ಬದಲಾಯಿಸಿಬಿಡ್ತು. ಇದು ಅನೇಕರು ಪಶ್ಚಿಮದ ವಿದ್ವಾಂಸರು, ಓರಿಯೆಂಟಲಿಸ್ಟ್ಸ್ ಎಲ್ಲ ಅಂತ ಹೇಳ್ತೇವಲ್ಲ, ಅವರೆಲ್ಲ ಹೇಳಿರ್ತಕ್ಕಂಥ ಅಭಿಪ್ರಾಯಗಳು, ವ್ಯಕ್ತಪಡಿಸಿರ್ತಕ್ಕಂಥ ಅಭಿಪ್ರಾಯಗಳು. ಇದು swamyvivekananda ರ ಚಿಕಾಗೋ ಉಪನ್ಯಾಸದ ಅತ್ಯಂತ ಮಹತ್ವವಾದದ್ದು. ಮತ್ತು ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂತಂದ್ಬಿಟ್ರೆ, ಭಾರತದ ಬಗ್ಗೆ ಒಂದು ರೀತಿಯ ಕೀಳು ಮನೋಭಾವ ಇತ್ತು. ಅವರೆಲ್ಲ ಅನಾಗರಿಕರು, ಅವರ ಧರ್ಮ ಅಂತಕ್ಕಂಥದ್ದು ತುಂಬ ಕೀಳಾಗಿರ್ತಕ್ಕಂಥದ್ದು. ಆ ರೀತಿ ಭಾರತದ ಬಗ್ಗೆ ಒಂದು ಕೀಳು ಅಭಿಪ್ರಾಯ ಇತ್ತಲ್ಲ, ಅದನ್ನು ಅವರು ಸಂಪೂರ್ಣವಾಗಿ ಬದಲಾಯಿಸಿಬಿಟ್ರು. ಭಾರತದ ಬಗ್ಗೆ ಅವರು ಪಶ್ಚಿಮದವರು ತುಂಬ ಉದಾತ್ತವಾಗಿರ್ತಕ್ಕಂಥ ಭಾವನೆಯನ್ನು, ಅವರನ್ನು ಗೌರವಪೂರ್ವಕವಾಗಿ ನೋಡ್ತಕ್ಕಂಥ ಒಂದು ಸ್ಥಿತಿಯನ್ನು ಅವರು ಉಂಟು ಮಾಡಿದರು. ಎಷ್ಟರ ಮಟ್ಟಿಗೆ ಅಂತಂದ್ಬಿಟ್ರೆ, ಇಂಥ ಒಂದು ಉದಾತ್ತವಾಗಿರ್ತಕ್ಕಂಥ ದೇಶಕ್ಕೆ ಇಂಥ ಸ್ವಾಮಿ ವಿವೇಕಾನಂದರಂಥ ಚಿಂತಕರನ್ನು, ಶ್ರೇಷ್ಠ ವ್ಯಕ್ತಿಗಳನ್ನು ನೀಡಿರ್ತಕ್ಕಂಥ ದೇಶಕ್ಕೆ ನಾವು ಮಿಷನರೀಸನ್ನು ಕಳಿಸ್ತಕ್ಕಂಥದ್ದು ಎಷ್ಟೊಂದು ಹಾಸ್ಯಾಸ್ಪದ ಅಂತ ಅವರು ಯೋಚನೆ ಮಾಡುವಷ್ಟು ಮಟ್ಟಿಗೆ ಸ್ವಾಮಿ ವಿವೇಕಾನಂದರು ನಮ್ಮ ದೇಶ ಭಾರತದ ಬಗ್ಗೆ ಇರ್ತಕ್ಕಂಥ ಅಭಿಪ್ರಾಯವನ್ನು ಬದಲಾಯಿಸಿಬಿಟ್ರು. ಈ ರೀತಿ ಎರಡು ರೀತಿಯಲ್ಲಿ, ಒಂದು ಜಗತ್ತಿನ ಚಿಂತನೆ ಧಾರೆಯನ್ನು ಬದಲಾಯಿಸಿರ್ತಕ್ಕಂಥದ್ದು, ಮತ್ತು ಭಾರತದ ಬಗ್ಗೆ ಎಲ್ರಿಗೂ ಕೂಡ ಒಂದು ಅಭಿಮಾನ ಬರುವಂತೆ, ಗೌರವ ಬರುವಂತೆ ಮಾಡಿರ್ತಕ್ಕಂತಹದ್ದು. ಇದು ಸ್ವಾಮಿ ವಿವೇಕಾನಂದರ ವಿಶಿಷ್ಟವಾಗಿರ್ತಕ್ಕಂಥ ಕೊಡುಗೆ.
ನೋಡಿದ್ರ ವೀಕ್ಷಕರೇ, ಪರಮ ಪೂಜ್ಯ ಸ್ವಾಮಿ ನಿತ್ಯಾನಂದ ಮಹಾರಾಜ್ರವರು ಸ್ವಾಮಿ ವಿವೇಕಾನಂದರವರ ತತ್ವ ಸಿದ್ಧಾಂತಗಳನ್ನು ಅತ್ಯಂತ ಅದ್ಭುತವಾಗಿ ವಿವರಿಸಿದ್ದಾರೆ. ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದ ಭಕ್ತಿಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಸರ್ವೇ ಜನೋ ಸುಖಿನೋ ಭವಂತು. ಸರ್ವರಿಗೂ ಮಂಗಳವಾಗಲಿ. ವಂದನೆಗಳು.